ನಮಸ್ಕಾರ ವೀಕ್ಷಕರೇ, KALA TV ಕನ್ನಡ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮನೇಲಿ ಸುಲಭವಾಗಿ ಹೇಗೆ ಆರೋಗ್ಯಕರವಾದ ಪನ್ನೀರನ್ನ ಮನೇಲೇ ಮಾಡ್ಕೊಂಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಸರಳವಾಗಿ ಹಂಚ್ಕೊತಾ ಇದ್ದೀನಿ. ನಾವು ಹೊರಗಡೆಯಿಂದ ತೊಗೊಂಬಂದಿರೋ ಪನ್ನೀರೆಲ್ಲನ ಎಷ್ಟು ಟೇಸ್ಟಿಯಾಗಿರುತ್ತೋ, ಎಷ್ಟು ಹೆಲ್ತಿಯಾಗಿರುತ್ತೋ ಗೊತ್ತಿಲ್ಲ. ಆದರೆ ಇದೇ ಪನ್ನೀರನ್ನ ಮನೇಲೇ ಮಾಡ್ಕೊಳೋದ್ರಿಂದ ತುಂಬ ಆರೋಗ್ಯಕರವಾದ ಪನ್ನೀರನ್ನ ನಾವು ಮನೇಲೇ ಸುಲಭವಾಗಿ ಮಾಡ್ಕೊಬೋದು. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ನಾವು ಹೊರಗಡೆಯಿಂದ ತೊಗೊಂಬರ್ತೀವಲ್ಲ, ಅಂಗಡಿಲೆಲ್ಲ ತೊಗೊಂಬರ್ತೀವಲ್ಲ, ಆ ಪನ್ನೀರ್ಗಿಂತ ಈ ಪನ್ನೀರೇನು ಕಮ್ಮಿ ಇಲ್ಲ ಫ್ರೆಂಡ್ಸ್. ಅದು ಹೇಗಿರುತ್ತೋ ಅದೇ ರೀತಿ ಸಾಫ್ಟಾಗಿರುತ್ತೆ. ಹಾಗಾಗಿ ಸರಳವಾಗಿ ಹೇಗೆ ಪನ್ನೀರನ್ನ ಮನೆಯಲ್ಲಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ಮಕ್ಕಳಿಗಂತೂ ಪನ್ನೀರ್ ಅಂದರೆ ತುಂಬಾ ಇಷ್ಟ. ಪನ್ನೀರಿಂದ ಏನಾದರೂ ಒಂದು ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ. ನಾವು ಯಾವಾಗಲೂ ತೊಗೊಂಬಂದು ಮಾಡೋದಕ್ಕಾಗೋದಿಲ್ಲ. ಇದನ್ನೇ ಮನೆಯಲ್ಲೇ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಪನ್ನೀರ್ ಮಾಡೋದಕ್ಕೆ ಮೊದಲು ಹಾಲು ಬೇಕಾಗುತ್ತೆ. ನಾನು 2 ಲೀಟ್ರ್ ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕಾಯಿಸ್ಕೊತಾ ಇದ್ದೀನಿ. ನಾನು ನಂದಿನಿ ಹಾಲನ್ನು ತೊಗೊಂಡಿದ್ದೀನಿ, ಬ್ಲೂ ಕಲರ್ ಹಾಲು ತೊಗೊಂಡಿದ್ದೀನಿ. ಆದಷ್ಟು ಆರೆಂಜ್ ಕಲರ್ ಹಾಲು ತೊಗೊಂಡ್ರೆ ಪನ್ನೀರ್ ಎಕ್ಸ್ಟ್ರಾ ಆಗುತ್ತೆ. ಆದರೆ ನಮ್ಮದು ಅಂಗಡಿ ಇರೋದ್ರಿಂದ ಒಂದೊಂದು ಸಲ ಹಾಲು ಡ್ಯಾಮೇಜ್ ಬರುತ್ತೆ, ಆವಾಗ ನಾವು ಅದನ್ನೇ ತೊಗೊಂಬಂದು ಮಾಡೋದಕ್ಕಾಗೋದಿಲ್ಲ. ನೋಡಿ, ಹೀಗೆ ಚೆನ್ನಾಗಿ ಕಾಸ್ಕೊಂಡಿದ್ದೀನಿ. ಕಾಸ್ಕೊಂಡಾದಮೇಲೆ ಹಾಲನ್ನು ಒಂದು ದೊಡ್ಡ ನಿಂಬೆಹಣ್ಣು ಇರುತ್ತಲ್ಲ, ಆ ದೊಡ್ಡ ನಿಂಬೆಹಣ್ಣು ಫುಲ್ಲೂ ನಾನು ನಿಂಬೆಹಣ್ಣು ಹುಳಿನ ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹುಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಪನ್ನೀರು ಆಗೋದಕ್ಕೆ ಹಾಲೆಲ್ಲ ಒಡ್ಕೊಳ್ಳುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಸೋಡಾ ಇರುತ್ತಲ್ಲ, ಸೋಡಾ ಮತ್ತು ನಿಂಬೆಹಣ್ಣನ್ನು ಹಾಕ್ತಾರೆ. ಒಬ್ಬೊಬ್ಬರು ವೆನಿಗರ್ ಹಾಕ್ತಾರೆ. ನಾವು ಆರೋಗ್ಯಕರವಾದ ಪನ್ನೀರ್ ಮಾಡೋದ್ರಿಂದ ನಾವು ಸೋಡಾನೇ ಆಗಿರಲಿ ವೆನಿಗರ್ನೇ ಆಗಲಿ ಹಾಕ್ತಾಯಿಲ್ಲ, ನಾನು ಬರೀ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದೊಂದು ಸಲ ಜಾಸ್ತಿ ಮಾಡಿದಾಗ ಒಂದು ನಿಂಬೆಹಣ್ಣು ಸಾಕಾಗೋದಿಲ್ಲ, 2 ನಿಂಬೆಹಣ್ಣು ಹಾಕೋಬೇಕಾಗುತ್ತೆ. ನಾನು ಇಲ್ಲಿ ದೊಡ್ಡ ನಿಂಬೆಹಣ್ಣನ್ನ ತೊಗೊಂಡಿರೋದ್ರಿಂದ ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಸಣ್ಣದಾದರೆ 2 ನಿಂಬೆಹಣ್ಣು ಹಾಕ್ಕೊಬೇಕಾಗುತ್ತೆ. ನೋಡಿ, ನಿಂಬೆಹಣ್ಣು ಹಾಕಿದ ತಕ್ಷಣವೇ ಚೆನ್ನಾಗಿ ಒಡ್ಕೊತಾ ಇದೆ. ಹೀಗೆ ಒಂದೆರಡು ನಿಮಿಷ ನಾವು ಕುದಿಸ್ಕೊಳೋದ್ರಿಂದ ಪನ್ನೀರೇ ಬೇರೆ ಆಗುತ್ತೆ, ಒಡೆದಿರೋದು ಹಾಲು ಒಡೆದಿರೋದೇ ಬೇರೆ ಆಗುತ್ತೆ, ನೀರೇ ಬೇರೆ ಬೇರೆ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ತೆಳುವಾಗಿ ಈಗ ಒಡ್ಕೊಂಡಿದೆ. ಒಂದೆರಡು ನಿಮಿಷ ನಾವು ಚೆನ್ನಾಗಿ ಹಾಲನ್ನು ಕುದಿಸಾದ್ಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಆವಾಗ ನೀರಿನ ಅಂಶ ಎಲ್ಲ ಒಂದು ಕಡೆ ಸಪ್ರೇಟ್ ಆಗುತ್ತೆ, ಪನ್ನೀರೇ ಒಂದು ಕಡೆ ಸಪ್ರೇಟ್ ಆಗುತ್ತೆ. ನೋಡಿ, ನೀವು ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ. ಮೊದಲು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ ತಕ್ಷಣವೇ ಹಾಲು ಒಡ್ಕೊಂಡಿತ್ತಲ್ಲ, ಅವಾಗೆಲ್ಲ ತೆಳುವು ತೆಳುವಾಗಿತ್ತು. ಈಗ 2 ನಿಮಿಷ ಕುದಿಸಾದ್ಮೇಲೆ ನೋಡಿ ಈ ರೀತಿ ಪನ್ನೀರೆಲ್ಲನ ಗಟ್ಟಿಯಾಗಿದೆ.
ನೋಡಿ, ಈಗ ಹದವಾಗಿ ಬಂದಿದೆ. ಈ ಸಮಯದಲ್ಲಿ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಆಮೇಲೆ ಇದನ್ನೆಲ್ಲ ಶೋಧಿಸ್ಕೊಬೇಕಾಗುತ್ತೆ. ನೋಡಿ, ನೀರು ಥರನೇ ಕಾಣಿಸ್ತಾ ಇದೆ. ನೀರೇ ಸಪ್ರೇಟ್ ಆಗಿದೆ, ಪನ್ನೀರೇ ಸಪ್ರೇಟ್ ಆಗಿದೆ. ಈಗ ಶೋಧಿಸ್ಕೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಬಿಟ್ಟು ನಾನು ಜಾಲರ ತೊಗೊಂಡು ಶೋಧಿಸ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ನಾವು ಆರಾಮಾಗಿ ಹೋಮ್ ಮೇಡ್ ಪನ್ನೀರನ್ನ ಮನೇಲೇ ಮಾಡ್ಕೊಳೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ. ನೋಡಿ, ಈಗ ಶೋಧಿಸ್ಕೊಂಡಾದಮೇಲೆ ನಾವು ತಣ್ಣೀರನ್ನು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನಾನು ಬೀಜ ಎಲ್ಲನ ಏನು ತೆಗ್ದಿರಲಿಲ್ಲ, ಹಾಗಾಗಿ ಒಂದೊಂದು ಬೀಜ ಇದ್ದು ಅದನ್ನು ಎತ್ಬಿಟ್ಟು ಸೈಡ್ಗೆ ಹಾಕ್ಕೊತಾ ಇದ್ದೀನಿ. ಈಗ ತಣ್ಣೀರು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ, ನೀರು ಹಾಕೋದ್ರಿಂದ ನಾವು ನಿಂಬೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಆ ಹುಳಿ ಅಂಶ ಎಲ್ಲ ಹೋಗುತ್ತೆ. ಹಾಗಾಗಿ ನಾವು ನೀರು ಹಾಕ್ಕೊಂಡು ಚೆನ್ನಾಗೆಲ್ಲ ತಣ್ಣೀರಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಪನ್ನೀರನ್ನ ತೊಳ್ಕೊಬೇಕಾಗುತ್ತೆ. ಹೀಗೆ ನೀರು ಹಾಕ್ಬಿಟ್ಟು ತೊಳೆಯೋದ್ರಿಂದ ನಾವು ನಿಂಬೆಹಣ್ಣು ಹಾಕಿರ್ತೀವಲ್ಲ, ಆ ನಿಂಬೆಹಣ್ಣಿನ ಅಂಶ ಒಬ್ಬೊಬ್ಬರು ಸೋಡಾ ಹಾಕ್ಬಿಟ್ಟು ವೆನಿಗರ್ ಹಾಕ್ಬಿಟ್ಟು ಎಲ್ಲ ಹಾಲನ್ನ ಒಡೆಸಿರ್ತಾರಲ್ವ, ಅದ್ರ ಅಂಶ ಎಲ್ಲ ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ತಣ್ಣೀರು ಹಾಕ್ಬಿಟ್ಟು ನೀಟಾಗಿ ತೊಳ್ಕೊಬೇಕಾಗುತ್ತೆ. ನೋಡಿ, ಹೀಗೆ ತೊಳೆದಾದ್ಮೇಲೆ ಚೆನ್ನಾಗಿ ಈಗೆಲ್ಲನ ಒತ್ತೋದ್ರಿಂದ ಅದರೊಳಗಡೆ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ನಾವು ಒಂದು ಬಟ್ಟೆ ತಗೊಂಡು ಬಟ್ಟೆ ಮೇಲೆ ಹಾಕಬೇಕಾಗುತ್ತೆ. ನೋಡಿ, ನಾನೊಂದು ಟವಲ್ ತೊಗೊಂಡಿದ್ದೀನಿ. ಈ ರೀತಿ ಶುದ್ಧವಾದ ಟವಲ್ನ ತೊಗೊಬೇಕಾಗುತ್ತೆ. ಅದನ್ನೆಲ್ಲ ಚೆನ್ನಾಗಿ ಒಂದು ಸಲ ನೀರಿಗೆ ಹಾಕ್ಬಿಟ್ಟು ಹಿಂಡ್ಕೊತಾ ಇದ್ದೀನಿ. ನಾನು ಟವಲ್ ತೊಗೊಂಡಿದ್ದೀನಿ. ಒಬ್ಬೊಬ್ಬರು ಲುಂಗಿ ಇರುತ್ತೆ, ಲುಂಗಿ ಆಗಿರ್ಬೋದು, ಪಂಚೆ ಆಗಿರ್ಬೋದು, ಅದನ್ನೆಲ್ಲ ತೊಗೊಂಡು ನಾವು ಹಾಕ್ಕೊಬೋದು. ಆದಷ್ಟು ಕಾಟನ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಈಗ ಒಂದು ಟವಲ್ನ ಆರಿಸಾದ್ಮೇಲೆ ನಾನು ಪನ್ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನಮಗೆ ಒಂದು ಚೆಕ್ಸ್ ಆಕಾರದಲ್ಲಿ ನಾವು ನೀಟಾಗಿ ಎಲ್ಲ ಒಂದೇ ಸಮಾನಾಗಿ ಪನ್ನೀರೆಲ್ಲನ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಮಾಡೋದು ಬೇಡ, ಎಲ್ಲ ಒಂದೇ ಸಮಾನಾಗಿ ಹರಡ್ಕೊಬೇಕಾಗುತ್ತೆ. ಈಗ ಹರಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಪನ್ನೀರ್ ಬರುತ್ತೆ. ಒಂದೇ ಸಮನಾಗಿ ಹರಡ್ಕೊಬೇಕಾಗುತ್ತೆ. ನಾನಿಲ್ಲಿ ಚೆಕ್ಸ್ ಥರ ಮಾಡ್ತಾಯಿದ್ದೀನಿ. ಒಂದೇ ಸಮನಾಗಿ, ಒಂದು ಸ್ವಲ್ಪ ದಪ್ಪ ಸಣ್ಣ ಎಲ್ಲ ಮಾಡಬಾರ್ದು, ಎಲ್ಲ ಕಡೆಯೂ ಒಂದೇ ಲೆವೆಲಾಗಿ ನಾವು ಈ ರೀತಿ ಹರಡ್ಕೊಬೇಕಾಗುತ್ತೆ. ಅದಾದಮೇಲೆ ಬಟ್ಟೆಯಿಂದ ಕವರ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಟವಲ್ ತೊಗೊಂಡಿದ್ದೀನಲ್ಲ, ಈ ಟವಲಿಂದ ಎಲ್ಲನ ಕವರ್ ಮಾಡ್ಕೊತೀನಿ. ಎಲ್ಲ ಸುತ್ತ ಎಲ್ಲ ಒಂದೇ ಥರ ಬರೋ ಹಾಗೆ ನೋಡಿ ಈ ರೀತಿ ಪನ್ನೀರ್ನೆಲ್ಲ ಮಾಡ್ಕೊಬೋದು. ಆದಷ್ಟು ನಾವು ಒಂದು 15 ದಿವ್ಸಕ್ಕೊಂದ್ಸಲ, 20 ದಿನಕ್ಕೊಂದ್ಸಲ ನಾವು ಪನ್ನೀರನ್ನ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬ ಹೆಲ್ತಿಯಾದ ಆರೋಗ್ಯಕರವಾದ ಆಹಾರನ ಕೊಟ್ಟಂಗಾಗುತ್ತೆ. ನೋಡಿ, ಎರಡು ಕಡೆಯೂ ನೀಟಾಗಿ ಮಡ್ಚ್ಕೊತಾ ಇದ್ದೀನಿ. ಒಂದು ಲೆವೆಲಿಗೆ ಬರುತ್ತೆ, ನೀಟಾಗಿ ಮಡ್ಚ್ಕೊಬೇಕು. ನಾವು ಪನ್ನೀರನ್ನ ಎಲ್ಲಿವರೆಗೂ ಹರಡಿದ್ದೀವೋ ಅಲ್ಲಿವರೆಗೂ ಮಡ್ಚ್ಕೊಳೋದ್ರಿಂದ ಕರೆಕ್ಟಾಗಿ ಸೈಜೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಕಡೆಯೂ ನಾಲ್ಕು ಕಡೆಯೂ ನಾನು ಬಟ್ಟೆಯಿಂದ ಈಗ ಕವರ್ ಮಾಡಿದ್ದೀನಿ. ನೋಡಿ, ಈ ರೀತಿ ಕವರ್ ಮಾಡಾದಮೇಲೆ ನಮಗೆ ಏನಾದ್ರೂ ತೂಕ ಇರೋ ವಸ್ತುವನ್ನ ಒಂದೇ ಸಮನಾಗಿ ಇರೋ ವಸ್ತುವನ್ನು ಹಾಕ್ಕೊಬೇಕಾಗುತ್ತೆ. ಹಾಗಾಗಿ ನಾನು ಫಸ್ಟು ಒಂದು ತಟ್ಟೆ ಹಾಕ್ಬಿಟ್ಟು ತಟ್ಟೆ ಮೇಲ್ಗಡೆ ಹಾಕ್ಕೊತೀನಿ. ಹಾಗಾಗಿ ಅದು ತಟ್ಟೆ ಒಂದೇ ಲೆವೆಲಾಗಿರುತ್ತಲ್ವ, ಆವಾಗ ಚೆನ್ನಾಗಿ ಪನ್ನೀರ್ ಒಂದೇ ಆಕಾರವಾಗಿ ಬರುತ್ತೆ. ನೋಡಿ, ಈ ಥರ ಚೆಕ್ಸ್ ಮಾಡಾದಮೇಲೆ ಈಗ ಒಂದು ತಟ್ಟೆ ಹಾಕ್ಬಿಟ್ಟು ತಟ್ಟೆ ಮೇಲ್ಗಡೆ ಈಗ ಬಟ್ಟೆಯಲ್ಲಿ ಸುತ್ತಿರೋ ಪನ್ನೀರನ್ನ ಇಕ್ಬಿಟ್ಟು ಅದ್ರ ಮೇಲ್ಗಡೆ ಇನ್ನೊಂದು ತಟ್ಟೆ ಇಡ್ತೀನಿ. ನೋಡಿ, ಈ ರೀತಿ ಆದಮೇಲೆ ಅದ್ರ ಮೇಲ್ಗಡೆ ಇನ್ನೊಂದು ತಟ್ಟೆ ಇಡ್ತಾಯಿದ್ದೀನಿ. ಈ ತಟ್ಟೆ ಮೇಲ್ಗಡೆ ಏನಾದರೂ ಒಂದು ಭಾರವಾದ ವಸ್ತುನ ಇಡಬೇಕಾಗುತ್ತೆ. ನೋಡಿ, ಹೀಗೆ ನಾನು ಈ ಕುಟ್ತಾರಲ್ವ ಕಲ್ಲು ಇದು, ಅದನ್ನು ಇಡ್ತಾಯಿದ್ದೀನಿ. ತುಂಬ ಗಟ್ಟಿ ಇರುತ್ತೆ ಮತ್ತು ಭಾರವಾಗಿರುತ್ತೆ. ಎಲ್ಲ ನೀರಿನ ಅಂಶ ಎಲ್ಲ ಇದ್ದರೆ ನೀಟಾಗಿ ಹೋಗುತ್ತೆ. ನೋಡಿ, ಈಗ ಒಂದು ನೈಟು ನಾನು ಇಟ್ಟಿದ್ದೆ, ಈಗ ತೆಗಿತಾ ಇದ್ದೀನಿ ನೋಡಿ. ಯಾಕೆ ಅಂತಂದರೆ ಅದು ಚೆನ್ನಾಗಿ ಹೊಂದ್ಕೊಬೇಕು, ಸೆಟ್ ಆಗಬೇಕಲ್ಲ, ಹಾಗಾಗಿ ನಾನು ಒಂದು ನೈಟ್ ಬಿಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ನೋಡೋದಕ್ಕೆ ನಾವು ಅಂಗಡಿಯಿಂದ ತೊಗೊಂಬರ್ತೀವಲ್ಲ ಅದೇ ಥರ ಇದೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ಕೊಬೋದು, ಆದರೆ ಬೇಡ, ನಾನು ಒಂದು ಸ್ವಲ್ಪ ತೆಳುವಾಗಿ ಇರಲಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಸ್ಮೂತಾಗಿ ಎಲ್ಲ ಕಟ್ಟಾಗ್ತಾಯಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಾಗ್ತಾಯಿದೆ. ಇದು ಎಷ್ಟು ಸ್ಮೂತಾಗಿದೆ ಅಂತಂದ್ಬಿಟ್ಟು ಈಗ ಕಟ್ ಮಾಡೋದ್ರಿಂದಲೇ ಗೊತ್ತಾಗ್ತಾಯಿದೆ. ಹಾರ್ಡಾಗಿ ಏನು ಬಂದಿಲ್ಲ, ತುಂಬಾ ಸ್ಮೂತಾಗಿದೆ. ನಾವು ಮನೇಲಿ ಅಂಗಡಿಗಳಲ್ಲೆಲ್ಲ ತೊಗೊಂಬರ್ತೀವಲ್ಲ ಅದೇ ರೀತಿ ಮಾಡ್ಕೊಬೋದು, ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಒಂದು ತೋರಿಸ್ತೀನಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿದೆ. ನೋಡಿದ್ರೆ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ಪನ್ನೀರನ್ನ ತುಂಬ ಈಸಿಯಾಗಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ KALA TV ಕನ್ನಡ ಚಾನಲ್ನ ಸಪೋರ್ಟ್ ಮಾಡೋದ್ರ ಮೂಲಕ ನನಗೆ ಬೆಂಬಲ ಕೊಡಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತುಂಬಾ ಹೆಲ್ತಿಯಾದ ಪನ್ನೀರನ್ನ ಮನೇಲಿ ಸುಲಭವಾಗಿ ಮಾಡ್ಕೊಬೋದು. ನಾನಿಲ್ಲಿ 2 ಲೀಟ್ರು ಹಾಲಲ್ಲಿ ಪನ್ನೀರನ್ನ ಮಾಡಿದ್ದೀನಿ. ಒಂದು 150 ಗ್ರಾಮ್ ಪನ್ನೀರ್ ಬಂದಿರಬೇಕು. ಆದರೆ ನನಗೆ ಇಷ್ಟು ಸಾಕಾಗಲ್ಲ ಅಂತಂದ್ಬಿಟ್ಟು ಮತ್ತೆ ಇನ್ನೊಂದು ದಿವಸ ಮಾಡಿ ಆಮೇಲೆ ನಾನು ಪನ್ನೀರ್ ಬಟರ್ ಮಸಾಲಾನ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ನೋಡಿ, ಇಷ್ಟು 150 ಗ್ರಾಮು 2 ಲೀಟ್ರು ಹಾಲಿಂದ, ಇದು 4 ಲೀಟ್ರ್ ಹಾಲಿಂದ ಮಾಡಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಹೆಲ್ತಿಯಾದ ಪನ್ನೀರನ್ನ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಹಳ್ಳಿಗಳ ಕಡೆ ಎಲ್ಲ ಹಾಲೆಲ್ಲ ಸಿಗ್ತಾ ಇರುತ್ತೆ, ಆದರೆ ಪನ್ನೀರೆಲ್ಲ ಅಷ್ಟು ಉಪಯೋಗ ಮಾಡೋದಿಲ್ಲ. ಈ ವಿಡಿಯೋ ನೋಡಿ ಅವರು ಮನೆಯಲ್ಲೇ ಪನ್ನೀರ್ ಮಾಡೋದ್ರಿಂದ ಅವರೂ ಸಹ ವೆರೈಟಿ ವೆರೈಟಿ ತಿಂಡಿಗಳನ್ನೆಲ್ಲ ಮಾಡ್ಬೋದು. ಹಾಗಾಗಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. Thank you friends, ಮತ್ತೊಮ್ಮೆ ಸಿಗೋಣ. ಬಾಯ್.